ಅಪ್ಪ, ಏನಪ್ಪ ಇದು? ಅವು ನೋಡಿದ್ರೆ ಹಂಗೆ ಹೋಗ್ಯಾಳ, ಇನ್ನೋವರೆಗೂ ಬಂದಿಲ್ಲ. ಏನು ಮಾಡ್ಬೇಕು ನಮ್ಗೆ? ಅಲ್ಲ, ನಮ್ಮ ಜೊತೆಗೆ ನೀವು ಬಂದ್ರೆ ಹೆಂಗಿರುತ್ತಪ್ಪ? ನೀನು ಬರಲಿಲ್ಲ ಅಂದ್ರೆ ಆಕೆ ಅವು ನಾ ಬರ್ತೇನೆ ಕಂಡ್ಬಿಟ್ಟ. ಹಾಂ, ಹೋಗಪ್ಪ, ಹಿಂಗೆಲ್ಲ ಬೇಷಲ್ಲಿದು. ಏ ಹೌದು ಬಿಡಪ್ಪ. ಅಲ್ಲ, ನಮಗೊಂಥರ ಮುಜುಗರ ಆಗುತ್ತೆ. ಏ, ಬೇಷ್ ಅನ್ಸಲ್ಲ ನೋಡಪ್ಪ ಇದು.
अरे हाँ ससुराल जी, सासू माँ ये तो मैं नहीं जाएगी।
ಏನಪ್ಪ, ಏನ ಅಂತಲ್ಲ ನಿನ್ನ ಹೆಂಡ್ತಿ? ಅದ ಅಪ್ಪ, ಆಕಿ ಅತ್ತಿಯರ್ ಬಂದ್ರ ನಾ ಮಾತ್ರ ಹೋಗಲ್ಲ ಅನ್ನಕತ್ತಾಳ.
ಅಲ್ರಿ ಮಾವರ, ನೀವ ವಿಚಾರ ಮಾಡ್ರಿ. ನಾನು ಗಂಡ ಹೆಂಡತಿ ಗಂಡ ಹೆಂಡತಿ ಏನ ಕೈ ಕೈ ಹಿಡ್ಕೊಂಡು ಅಡ್ಡಾಡೋದು ಏನ ಮಾಡ್ತಿರ್ತೀವಿ. ಅವಾಗ ನೀವಿದ್ರೆ ನಮ್ಗೆ ಹಂಗೆಲ್ಲ ಮಾಡಕ್ ಬರ್ತಾನ, ಹಂಗ ಅಡ್ಡಾಡಕ್ಕರ ಬರುತ್ತನ್ರಿ. ಏ ಹೋಗ್ರಿ ಮಾವರ, ಬ್ಯಾಡ ಅಂತ ಹೇಳ್ರಿ ಅತ್ತೆಯರಿಗೆ.
ಆತ್ ತಡಿಯಪ್ಪ, ಬರ್ಲಿ ನಿಮ್ಮವ್ ಬಂದ್ಮೇಲೆ ಏನ್ ಅನ್ನೋದು ಇವತ್ತು ಇತ್ಯರ್ಥ ಮಾಡಿಬಿಡ್ತೀನಿ.
ಉಶ್ಯಪ್ಪ ದೇವ್ರೇ ಪರಮಾತ್ಮ, ಇಡೀ ಎಲ್ಲ ಮಾರ್ಕೆಟ್ ಅಡ್ಡಾಡಿ ಹುಡುಕಿ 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 ಎಲ್ಲರಿಗೂ ತಗೊಂಬಂದೆ. ಮಕ್ಕಳ ಟಪ್ಪಿಗೆ ಸ್ವೆಟರು, ಶಾಲು, ಏನೇನ್ ಬೇಕು ನೋಡು ಚಳಿಗೆ ಎಲ್ಲರಿಗೂ ತಗೊಂಬಂದ್ಬಿಟ್ಟಿನಿ.
ಅಲ್ಲ, ನಿನಗೇನ ತಲೆಗಿಲಿ ಕೆಟ್ಟತೇನ? ಒಟ್ಟ ಮಾತು ಕೇಳೋಟ.
ಏ ನೋಡ್ರಿ, ನೀವೆಲ್ಲ ಏನು ಹೇಳಕ್ ಹೋಗ್ಬಿಡ್ರಿ ನನಗೆ. ನೀವು ಬರ್ಲಿಲ್ಲ ಅಂದ್ರೆ ಹೇಳಿದಲ್ಲ, ಅದ ಹಗ್ಗ ಹಗ್ಗ ಹಾಕೊಂಡು ಹೋಗಿ ಎಳ್ಕೊಂಡು ಹೋಗ್ತೀನಿ. ಯವ್ವ ರಾಣಿ, ತಗೋರ್ವ ಇದನ್ನ ಒಳಗಿಡು. ಎಲ್ಲ ಬ್ಯಾಗ್ ಪಾಗು ಅಲ್ಲೆಲ್ಲ ಕಟ್ಟಿಟ್ಟಿ ಅಲ್ಲ ಮೇಲೆ ಅಷ್ಟು ತೆಗಿ. ಆ ಬ್ಯಾಗ್ನಾಗ ಎಲ್ಲರಿಗೂ ಅರ್ಬಿ ಜೋಡಿಸ್ಬಿಡೋಣಂತ. ಅವ್ರ ಗಂಡ ಹೆಂಡತಿದ್ದು ಅವ್ರವ್ರಿಗೆ ಕೊಟ್ಬಿಡು, ಅವ್ರು ಜೋಡಿಸ್ಕೊತಾರೆ. ನಂದು ನಿಮ್ಮ ಅಪ್ಪನ ದೊಡ್ಡ ಜೋಡ್ಸವ. ಸಾಕಾಗ್ಬಿಟ್ಟೈತಿ ಇರೋ ತನಕ ಹೋಗಿ ಬಂದು. ಅಲ್ರಿ, ಹುಡುಗಿನಂದ ಮನೆಗೆ ಏನ್ ಬಿಟ್ಟು ಹೋದ್ರೆ ಆಕಿನೂ ಕರ್ಕೊಂಡು ಹೋಗಂತ ತಗೋರಿ.
ಯವ್ವ, ಅದು ಹಂಗೆಲ್ಲ ನೀವು ಬರಕ್ ಬರಂಗಿಲ್ವೇ ಅಲ್ಲಿ?
ಏ ಬಡೆ, ಹಲ್ಕತ್ತನ್ ಬಡೆ, ಬೈ ಬಚ್ಚ. ಖರ್ಚೇ ಖರ್ಚು ನಮ್ದು ಒಟ್ಟು. ನೋಡಿ, ಊರ್ ಮೇಲೆ ಎಲ್ಲ ನೋಡ್ಕೊಂಡ್ ಬರ್ತೀವಿ. ಅದು ಹೋಗಿ ಹೋಗಿ ಚಂದಪ್ಪನ ಮೇಲೆ ಅಂದ್ರೆ ಸುಮ್ಮನೆ ಹೋಗೋ ದಾರಿಗೆ ಎಷ್ಟು ಏನೇನ್ ಸಿಗ್ತಾವ ನೋಡ್ಕೊಂಡು ಚಂದಪ್ಪ ನೋಡ್ಕೊಂಡ್ ಬರಕಂದ್ರ ಪುಣ್ಯ ಮಾಡಿರ್ಬೇಕು. ನಮ್ಗ ಪುಣ್ಯ ಸಿಕ್ಕತಿ, ಯಾರಿಗ ಸಿಕ್ಕತ್ತನ ಚಂದಪ್ಪನ ಮ್ಯಾಗ ಹೋಗಿ ನಿಂತ್ ನೋಡೋದು. ರೀ, ಅಂದಂಗ ವಿಜ್ಜಿ, ಜೈ, ಪಾತಿ ಅವರು ಬರ್ತಾರಂತ ಅವ್ರ ಗಂಡನ್ ಕಟ್ಕೊಂಡು. ಫಸ್ಟ್ ಅವ್ರ ಇಷ್ಟ ಬರ್ತಂದ್ರ ನಾ ಹೇಳ್ದೆ, ಇಲ್ಲವಾ ಹಂಗ ಬರಕ್ ಬರಲ್ಲ, ಗಣ ಹೆಂಡತಿ ಗಂಡ ಹೆಂಡತಿ ಬರ್ಬೇಕಂತ ಅಂತಂದು. ಅದಕ್ಕ ಅವ್ರು ಒಪ್ಪ್ಯಾರ. ನಮ್ ಗಂಡನ ಸಜ್ಜ ಮಾಡ್ತೀವಿ, ಗೌಡ್ರಿಗೆ ಹೇಳು, ಟ್ರೈನ್ಯಾಗ ನಮಗೂ ಒಂದು ಟಿಕೆಟ್ ಕೊಡೋದು ಸಿಗ್ಲಿಲ್ಲ ಅಂದ್ರೆ ಬುಡಕ ಇದ್ರಾಗ ಎಲ್ಲರ ಕುಂತ್ಕೊಂಡ್ರ ಬರ್ತೀವಿ, ನಾವು ಬರ್ತೀವಿ ನಿಮ್ ಜೊತೆಗೆ ಅಂತ ಹೇಳ್ಯಾರ. ಅದಕ್ಕೆ ಹ್ಞೂ ನಮ್ ಗೌಡ್ರನ್ನ ಒಪ್ಪಿಸಿ ಬಿಡ್ತೇನೆ ಅಂತ ಹೇಳೇನಿ. ಮತ್ ನೀವು ಹ್ಞೂ ಅನ್ನಬೇಕಾ ಮತ್ತೆ? ಅವ್ರಿಗೂ ಏನ್ ನೋಡ್ರಿ, ಟ್ರೈನಾಗ ಹೋಗೋದೇನೇ ನೋಡಿ ಸಜ್ಜ ಮಾಡ್ಬಿಡ್ರಿ, ಅವರು ಬರ್ತಾರೆ.
ಏನ ಯವ್ವ, ಯಪ್ಪ, ಏನಪ್ಪ ಇದು? ನಾವೇನು ಇದು ಕೊಟ್ಟಿವಿ ತೀರ್ಥಯಾತ್ರೆಗೆ? ಅಲ್ಲ, ಆ ದೇವಸ್ಥಾನ ಈ ದೇವಸ್ಥಾನ ಗುಡಿ ಗುಂಡ ಅಂತ ಅಡ್ಡಾಡಕ್ಕ. ಏ ಹೇಳಪ್ಪ ಒಟ್ಟ ಅವಾಗ. ಏ ಹೌದ್ಲೆ, ಅಲ್ಲ ಅವು ಏನಪ್ಪ ಪಾಸೆ ಪಟ್ಟು ಮಕ್ಕಳು ಗಂಡ ಹೆಂಡತಿ ಗಂಡ ಹೆಂಡತಿ ಹೊಂಟ್ರ, ನೀನೇನು ಊರ್ ಮಂದಿನೆಲ್ಲ ಹೊಡಿಸ್ಕೊಂಡು ನಿಂತಿಲ್ಲ ಅಂದ್ರೆ ನಿಂದು ತೀರ್ಥಯಾತ್ರೆಗೆ ಅಲ್ಲಿ ಇಲ್ಲಿ ಬರ್ರಿ, ಯಾರು ದೇವ್ರಿಗೆ ಒಲ್ಲೆ ಅನ್ಬಾರ್ದು, ಬರ್ರಿ ಅಂತ ಕರ್ಕೊಂಡು ಹೋಗ್ತಾರಲ್ಲ, ಹಂಗ್ ಮಾಡಿಯಲ್ಲ. ಏ ಹುಚ್ಚು ಹುಚ್ಚು ಮುಳಿ, ಇದು ಗಂಡ ಹೆಂಡತಿ ಹೋಗೋದಷ್ಟಲ್ಲಿ ನಿನಗ ಹೆಂಗ ಅರ್ಥ ಮಾಡಿಸ್ಬೇಕ ತಿಳಿಯವಲ್ತಾ ಬಿಡತ್ ನನಗರ.
ಅಯ್ಯೋ ದೇವ್ರೇ, ನಾನು ಅದ್ನ ಅಂತೀನಲ್ರಿ, ನಾನು ಗಂಡ ಹೆಂಡತಿ ಗಂಡ ಹೆಂಡತಿ ಗಂಡ ಹೆಂಡತಿನ ರೆಡಿ ಮಾಡಿವಲ್ಲ. ಏ ನೀವೇ ನಿಮಗ್ ಬುದ್ಧಿ ಸರಿ ಇಲ್ಲ, ನನಗೆ ಮರು ಮರು ಅಂತೀರಿ, ನಿಮಗ ಮರು ಇರ್ಬೇಕು ನೋಡಿ ಬಹುಶಃ. ಅಲ್ಲ ರೀ, ಈಗ ಪಾತಿ ಪಾತಿ ಗಂಡ ಬರ್ತಾನ, ವಿಜ್ಜಿ ವಿಜ್ಜಿ ಗಂಡ ಬರ್ತಾರ, ಜೈ ಜೈ ಗಂಡ ಬರ್ತಾರ, ನಾನು ನೀವು ಅವರಿಬ್ರು ಗಂಡ ಹೆಂಡತಿ ಗಂಡ ಹೆಂಡತಿ. ಬೇಕಿರಿ ಹುಡುಗ ಬೇಡ ಅಂದ್ರಲ್ಲ ನನ್ನ ಮಗಳು ರಾಣಿ ಇರುವಳಕ್ ಮನೆ. ಈಗ ನೋಡಿ ಗಂಡ ಹೆಂಡತಿ ರೆಡಿ ಆಗಿವಿಲ್ಲ. ಆ ಟ್ರೈನ್ ನೋಡ್ರಿ, ಹೇಳ್ಬಿಡ್ರಿ ಅವ್ರ ಟ್ರೈನರಿಗೆ.
ಯವ್ವ, ಹನಿಮೂನ್ ಅಂದ್ರ ಹೊಸ್ತಾಗಿ ಮದುವೆ ಆದರ್ ಹೋಗ್ಬೇಕು ಬೇ, ಹಳೆಯ ಜೋಡಿಗಳಲ್ಲ.
ಅಯ್ಯ, ಕೇಳೇ ಬಿಡ್ತೇನೆ ತಡಿ ನಾನು ಆ ಚಂದಪ್ಪನ. ಅಲ್ಲ ಚಂದಪ್ಪ, ನಿನ್ನಂತಲ್ಲಿ ಬರ್ಬೇಕಂದ್ರೆ ಹೊಸ್ದಾಗಿ ಮದುವೆ ಆದವ್ರು ಅಷ್ಟೇ ಬರ್ಬೇಕನ, ಹಳೆ ಮದುವೆ ಆದವ್ರು ಏನು ಬೇಡನ ಅಂತ ಕೇಳ್ತೀನಿ. ಹಂಗಂದ್ರೆ ಇಲ್ಲ, ಹೊಸ್ದಾಗಿ ಮದುವೆ ಆದವ್ರ ಬರ್ಬೇಕು ಅಂದ್ರೆ ಬಡ ಬಡ ಅಲ್ಲೇ ಒಂದ್ ಯಾವ್ದಾರ ಕಂಟಿ ಇದ್ರಾಗ ಬಳ್ಳಿ ಪಳ್ಳಿ ಸುತ್ಕೊಂಡಿರ್ತೈತಲ್ಲ, ತಗೊಂಡು ನಿಮ್ಮ ಅಪ್ಪಗೆ ಒಂದ್ ಅದ್ರಾಗ ಹಾರ ಮಾಡಿ ನಿಮ್ಮ ಅಪ್ಪಗೆ ಹಾಕ್ತೀನಿ, ನಿಮ್ಮ ಅಪ್ಪನ ಕೈಲಿ ನಾ ಹಾಕ್ಸೋತ್ನಿ. ಅದ್ರಂಗ ಜೈ ಪಾತಿ ವಿಜ್ಜಿಗೆ ಕೊಟ್ಬಿಡ್ತೀನಿ ಹಾಕರಂತ. ಆಗ್ಬಿಡ್ತೀವಲ್ಲ ನಾವು ಹೊಸ್ದಾಗಿ ಇನ್ನೇ ಮದ್ವೆ ಮಾಡ್ಕೊಂಡ್ ಜೋಡಿ.
ಆ ಅಂದ್ರೆ ನೀನು ಹೋಗಬೇಕಂತ ನಿರ್ಧಾರ ಮಾಡೇ ಬಿಟ್ಟಿ ಹೆಂಗಿದ್ರ?
ಹ್ಞೂ ಮತ್ತೆ, ಇಲ್ಲ ಅಂದ್ರೆ ಇಷ್ಟು ಬಿಸಿಲಾಗ ಕಷ್ಟಪಟ್ಟು ಹೋಗಿ ಅಂಗಡಿ ಎಲ್ಲ ತಿರುಗಿ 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 ಹುಡುಕ್ಯಾಡಿ ಇವನ್ನೆಲ್ಲ ತಗೊಂಬಂದಿನಿ ಅಂದ್ರೆ ಮತ್ತೆ ಹೋಗಕ್ಕ ಅಲ್ಲನ್ರಿ.
ಆತು, ನೀ ಇಷ್ಟೆಲ್ಲ ತಯಾರಾಗಿ ಅಂದ್ಮೇಲೆ ಹಾಗೆ ಬಿಡ್ಲಿ, ಕರ್ಕೊಂಡೋಕಿನ್ ತಗೋ, ಹೇಳ್ಬಿಡು ನಿನ್ ಗೆಳತಿಯರಿಗೂ ಹೋಗೋಣ ಅಂತೇಳಿ.
ಐ, ನನ್ನ ಗಂಡ ಬಲು ಬಣ್ಣ ರಾಜ, ಮುದ್ದು ರಾಜ. ಯವ್ವ ಯವ್ವ ಯವ್ವ, ಏನ್ ಪ್ರೀತಿ ಐತೆ ಯವ್ವ ಹೆಂಡತಿ ಮೇಲೆ. ಹೆಂಡತಿ ಸಲುವಾಗಿ ನನ್ ಗೆಳತಿಯರ್ನ ಅವ್ರನ್ನೆಲ್ಲ ಕರ್ಕೊಂಡೋಗಿ ಸಜ್ಜಾದ. ಯವ್ವ ಯವ್ವ, ಆಯ್ತು, ಜಲ್ದಿ ಇವನ್ನೆಲ್ಲ ಪ್ಯಾಕ್ ಮಾಡಿ ಹೋಗ್ತೀನಿ. ಅವ್ರ ಮನೆಗೆ ಏನೇನು ನೋಡಿ ಎಲ್ಲ ಪ್ಯಾಕ್ ಮಾಡ್ರ, ಜಲ್ದಿ ಜಲ್ದಿ ಹೇಳಿ ಬರ್ತೀನಿ.
ಯಪ್ಪ, ನೀ ಏನ್ ಹೇಳ್ದೆ? ಅಲ್ಲ, ಇನ್ ಅವ್ವ ನೀನು ಬರ್ತೀರಿ ಅಲ್ಲ, ಸಾಲ್ದಕ್ಕೆ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ಅನ್ನಕತ್ತಿಯಲ್ಲ ಯಪ್ಪ. ಏ, ಬ್ಯಾಡ ಅನ್ನಕಲ್ಲಿ ಹಿಂಗ ಮಾಡಕತ್ತಿಯಲ್ಲಪ್ಪ ನೀನು.
ಹೌದಪ್ಪ, ಅಲ್ಲ ನಮ್ಮ ಅವ್ಗ ಇಷ್ಟ ಹೇಳಿದ್ರೆ ಸಾಕು, ಆಕಿ ಏನ್ ಬಿಡಂಗೆ ಇಲ್ಲ. ಈಗ ಬ್ಯಾಡ ಅಂದ್ಬಿಟ್ಟು ನೀನು ಹ್ಞೂ ಅಂದ್ಬಿಟ್ಟಿಲ್ಲ, ಆಕಿನ್ ಮಾತು ಕೇಳ್ತಾಳ ನಿನ್ನ. ಅದು ಸರಿ, ಆಮೇಲೆ ಹಿಂಗ ಇವ್ರ ಜೊತೆಗೆ ಹೋದ್ರೆ ಬೇಷನಪ್ಪ, ನೀವು ವಯಸ್ಸಾದಾರ.
ಏ ಹ್ಞೂ ಅಂದಿನಿ, ಮುಂದೆ ಏನ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ಹೋಗೋದು ನೀವು ನೀವು ಗಂಡ ಹೆಂಡತಿ ಗಂಡ ಹೆಂಡತಿ ಅಷ್ಟೇ. ನಾನು ಅಲ್ಲಿ ಏನ್ ಮಾಡ್ಬೇಕಂತ ನಂಗೆ ಗೊತ್ತೈತಿ. ನೀವು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀರಿ? ನಿಮ್ಮ ಅವ್ ಚಳ್ಳೆಹಣ್ಣು ತಿನ್ಸೋದು ನನಗೆ ಗೊತ್ತಿಲ್ಲ. ಏ ಹೋಗ್ರಿ ಆರಾಮ್, ನಿಮ್ಮ ಬಟ್ಟಿಗಳು ಏನಾರ ಪ್ಯಾಕ್ ಮಾಡ್ಕೊ ಹೋಗ್ರಿ ಬಿಡೋಣ. ಏನ ಕರೆವಾಯಪ್ಪ ನೀ ಹೇಳಕತ್ತಿರೋದು? ನಾವ್ ಅಷ್ಟ ಅಲ್ದಲ್ ಹೋಗೋದು? ಹ್ಞೂ, ಅದ್ರ ಬಗ್ಗೆ ಚಿಂತೆ ಬಿಟ್ಬಿಡ್ರಿ. ನೀವು ರೆಡಿ ಆಗಿ ಹೋಗ್ರಿ ಬಿಡೋಣ.
ಹೈ ಹೈ ಶ, ಅಲ್ಲಿ ಹೊಂಟಿರೋದ ಲಕ್ಷ್ಮಕ್ಕಲ್ಲ. ಅಯ್ಯೋ ದೇವ್ರೇ, ಎಷ್ಟು ಖುಷಿ ಖುಷಿ ಅಂತ ಹೊಂಟಾಳ, ಏನಿರ್ಬೋದು ಕೇಳಂತಡಿ. ಏನ ಲಕ್ಷ್ಮಕ್ಕ, ಅಯ್ಯಯ್ಯವ್ವ ಎಷ್ಟು ಖುಷಿ ಅದೆಯವ್ವ, ಬಿಟ್ರೆ ಆಕಾಶದಾಗ ಹಾರ್ಕೊಂಡು ಹೋಗಿ ನೋಡು, ಅಷ್ಟು ಖುಷಿಯಾಗಿ ಹೊಂಟಿದೆ. ಏನ ಅಂತ ಸಮಾಚಾರ? ಹ್ಞೂನ್ಲೇ, ಅಂತ ಸಮಾಚಾರನ ಹೇಳಲ್ಲ, ಆಕಾಶದಾಗ ಹಾರ್ಕೊಂಡು ಹೋಗೋದಂತ, ಹಂಗ ಆಕಾಶದಾಗ ಹೋಗಂತದಕ್ಕ ಖುಷಿಯಾಗಿ ಹೊಂಟಿನಿ. ಏನ ಇಮಾನ್ದಾಗ ಏನಾರ ಹೋಗ್ತೀಯೇನ? ಯಾವ ಊರಿಗೆ ಹೊಂಟಿಯ ಲಕ್ಷ್ಮಕ್ಕ ಇಮಾನ್ದಾಗ? ಏ ಇಮಾನಾಗ ಅಲ್ಲಲೇ, ಅದು ಚಂದಪ್ಪನಂತಲ್ಲ ಹೊಂಟಿನಿ. ಖುಷಿಗೆ ಹಾರಾಡಂಗಾಗೈತಿ. ನಾನು ಬೇಕೆಲ್ಲ, ನನ್ ದೊಡ್ಡ ಮಗ, ದೊಡ್ಡ ಸೊಸಿ, ಸಣ್ಣ ಮಗ, ಸಣ್ಣ ಸೊಸಿ, ನನ್ ಗಂಡ, ನಾನು ಎಲ್ಲಾರು ಹೊಂಟಿದ್ದೆ. ಈ ಹೇಳ್ಬಿಟ್ಟಾರೆ ನನ್ ಗೆಳತಿಯರು, ವಿಜ್ಜಿ, ಪಾತಿ, ಜೈ ಇವ್ರು ನಾನು ಬರ್ತೀವಿ ಅಂದ್ರವ. ಅದೇನ ಐತಂತವ, ಗಂಡ ಹೆಂಡತಿ ಗಂಡ ಹೆಂಡತಿ ಅಟ್ಟ ಹೋಗ್ಬೇಕಂತ. ಅದಕ್ಕ ಅವರು ಗಂಡ ಹೆಂಡತಿ ಗಂಡ ಹೆಂಡತಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ರೆ, ಅದಕ್ಕ ಈಗ ಅವ್ರಿಗೂ ಅರ್ಬಿ ರೆಡಿ ಮಾಡ್ಕೊಂತೀನಿ. ನನ್ ಗಂಡ ಹೇಳಿ ಹ್ಞೂ ಅನ್ಸಕ್ ಹೇಳ್ತಾರೆ, ನಾ ಹ್ಞೂ ಅನ್ಸಿನೆ. ಈಗ ಅನ್ನ ಹೇಳಕ್ ಹ್ಞೂ ಹೊಂಟೀನಿ. ಅವರು ಸ್ವೆಟರು ಮಕ್ಳರು ಏನೇನ್ ಇರ್ತಾವಲ್ಲಪ್ಪ ಎಲ್ಲ ಇಟ್ಕೋಬೇಕು. ಯಾಕಂದ್ರ ಚಂದಪ್ಪನ ಮೇಲೆ ಇಲ್ಲೇ ನೋಡಿದ್ರೆ ನೋಡ್ತಿಲ್ಲ, ಹೆಂಗ್ ಹೆಂಗ್ ಐಸೈಸ್ ಗಡ್ಡಿ ಕಾಣ್ತಾವ್ ಕಣ್ಣಿಗೆ, ಮತ್ತ ಅಲ್ಲೆಷ್ಟು ಇರಂಗಿಲ್ಲ. ಅದಕ್ಕೆ ಎಲ್ಲ ಬೆಚ್ಚಗಿರ್ಬೇಕಲ್ಲ ಮತ್ತೆ, ಇಟ್ಕೊ ಅಂತ ಹೇಳಿ ಬರ್ತೀನಿ. ಏನು ಲಕ್ಷ್ಮಕ್ಕ, ಚಂದಪ್ಪನ ಮೇಲೆ ಹೊಂಟಿರೆ? ಅಯ್ಯೋ ದೇವ್ರೇ, ಆಟ ದೂರ ಹೋಗ್ಕಿರ, ಅದಕ್ಕೇನ ಎಷ್ಟ ತಿಂಗಳ ಬೇಕು ಅಂತಂದು ಮೊನ್ನೆ ಟಿವಿ ತೋರ್ಸತ್ತಿದ್ರು. ಮೊನ್ನೆ ಯಾರ ಒಬ್ರು ಹೋಗಿ ಅಲ್ಲೇ ಎಷ್ಟೋ ತಿಂಗಳ ನಡಕ ಸಿಕ್ಕೊಂಬಿಟ್ಟಿದ್ರಂತ ತ್ರಿಶಂಕು ತ್ರಿಶಂಕು ಇದ್ರಾಗ. ಮತ್ತ ಆಮೇರಿಗದವ್ರು ಏನೇನ ಮಾಡ್ಕೊಂಡು ಅವ್ರನ್ನ ಕರ್ಕೊಂಬಂದಾರಂತ ಭೂಮಿಗೆ. ನೀ ನೋಡಿದ್ರ ಇಲ್ಲಿ ಏನು ಹಿಂಗ ಹಿಂಗ ಬಾಜು ಊರಿಗೆ ಹೋಗ್ತೀನಿ ಅನ್ನೋರ್ಗತೆ ಮಾತಾಡಕತ್ತೀವ. ಅವ್ರು ನೋಡಿದ್ರ ಅಷ್ಟೆಲ್ಲ ಕಷ್ಟಪಟ್ಟಾರ, ಅದೇಂಗ್ ಸಾಧ್ಯ? ಅಲ್ಲ, ನಿನ್ಗೇನಾರ ಬೇರೆ ಇರ್ಬೇಕು ನೋಡ ಲಕ್ಷ್ಮಕ್ಕ, ಚನ್ನಪ್ಪನ ಮೇಲೆ ಹೋಗೋದೇನು ಅಷ್ಟು ಸುಲಭ ಅಲ್ಲ. ನಾವು ಟಿವಿ ನೋಡ್ತೀವವ. ಅಯ್ಯ ಅಡ್ಬಿಟ್ಟಿ, ಅದು ಅವ್ರು ಹೋಗೋದೇನಾರ ಬೇರೆ ಚಂದಪ್ಪ ಇರ್ಬೇಕು. ಇದು ಇವ್ರು ಗಂಡ ಹೆಂಡತಿ ಗಂಡ ಹೆಂಡತಿ ಹೊಸ್ದಾಗಿ ಚಂದಪ್ಪನ ಮೇಲೆ ಹೋಗ್ಬೇಕಂತ. ಅದು ನನ್ನ ಗಂಡ ವಯಸ್ಸಿದ್ದಾಗ ಮದುವೆ ಆದಾಗ ಕರ್ಕೊಂಡು ಹೋಗ್ಲಿಲ್ಲ, ಅದಕ್ಕೆ ಈಗ ಮಕ್ಕಳು ಹೊಂಟಿದ್ದೆ, ನಾ ಬಿಡ್ತೀನಿ, ನಾನು ಬರ್ರಕ್ಕೆ ಅಂದಿನಿ. ಅದಕ್ಕೆ ಅಲ್ಲಿ ಗಂಡ ಹೆಂಡತಿ ಗಂಡ ಹೆಂಡತಿ ಹೋದ್ರೆ ಅಷ್ಟೇ ಬಿಡ್ತಾರಂತ. ಅದಕ್ಕೆ ನನ್ನ ಗಂಡನ್ನ ಬೆನ್ನಿ ಕಟ್ಕೊಂಡು ಹೊಂಟ ಬಿಟ್ಟಿನಿ. ಅದಕ್ಕೆ ವಿಜ್ಜಿ ಪಾತಿ ಅವ್ರವ್ರ ಗಂಡನ್ನ ಬೆನ್ನಿ ಕಟ್ಕೊಂಡು ಬರ್ತೀವಿ ಅಂದ್ರೆ ಆಯ್ತು ತಗೋ ಅಂತಂದು ಒಟ್ರು ಹೊಂಟಿವಿ. ಹೌದಾ? ಅಯ್ಯ, ನನಗೆ ಇದ್ರ ಬಗ್ಗೆ ಟಿವಿ ಕೇಳಿಲ್ಲ ಬಿಡು ನಾನು. ಹಂಗಂತ ಕೇಳಿದ್ದೆ. ಅಲ್ಲ ಲಕ್ಷ್ಮಕ್ಕ, ಒಂದ ಊರಾಗ ಒಂದ ಓಣ್ಯಾಗ ಅದೀವಿ ಅಂದಮೇಲೆ ಮತ್ತೆ ನಿನ್ಗೆ ಯಾತರ ನಂದ ಕರ್ಕೊಂಡು ಹೋದ್ರೆ ನಾನು ಬರ್ತಿದ್ದಿಲ್ಲ, ನನ್ನ ಗಂಡನ ಕರ್ಕೊಂಡೇ ಬರ್ತಿದ್ನವ. ಮತ್ತೆ ನನಗೊಂದು ಮಾತು ಹೇಳ್ಬೇಕಿಲ್ಲ. ಅದ ಲಕ್ಷ್ಮಕ್ಕ, ನನ್ನ ಗಂಡ ಏನಾರಕ್ಕ ಅಲ್ಲಿ ಆಕಿನ ಅವ್ರು ಪ್ರೀತಿ ಮಾಡ್ಯಾರಂತಾರ, ಆಕಿ ಅಂತದ ಆರಿಸ್ಕೊಂಡಾಳ, ಆಕಿ ಏನೇ ಬರ್ದಾಗ ಅದೈತ ನೇಮ್ನಕ್ಕಾಗತ್ತೆ ಮತ್ತೆ ಅಂತೇಳಿ ಮೊನ್ನೆ ಹೋಗಿದ್ರವ ಅವ್ರ ಮನೆಗೆ. ಆ ಹುಡುಗನ್ ನೋಡಿ ಅವ್ರ ಮನೆಗೆ ಹೋಗಿ ಮಾತಾಡಿ ಬರ್ತೀವಿ ಅಂತಂದು. ಅವರವ್ವ ಒಂದೊಮ್ಮೆ ಅದು ಇದು ಜಾಲಿ ಜಾಲಿ ಇದ್ದಂಗೆ ಜಗಳ ಗಂಟಿ ಆ ನಮ್ಮನೆ ಐತಂತ. ಮನೆಗೆ ಇವ್ರಿಬ್ರು ಹೋದ್ರ ಒಂದನೇ ನೀರು ಕುಡಿಯಲಿಲ್ಲ ಅಂತ, ಒಳ ಬರೀ ಅನ್ಲಿಲ್ಲ ಅಂತ. ಮಗ ಏನು ಕೆಲಸ ಮಾಡಲ್ಲ ಅಂತ, ಬರೀ ಅಂತದಂತ ಉಡಾಳ್ ಹುಡುಗ ಅಂತ. ಅಪ್ಪ ಬರೀ ಕುಡುಕಂತ, ಕುಡು ಕುಡುದು ಓಣಿ ಎಲ್ಲ ತಿರುಗಾಡ್ತಾನಂತ. ಆಮೇಲೆ ಮನಿ ಐತನ ಲಕ್ಷ್ಮಕ್ಕ? ಮನಿ ಇಲ್ಲ, ಮನಿ ಗುಡಿಸಲು ಟೈಪ್ ಐತಂತ. ಇವ್ರ ಕೆಲಸ ಏನ ದಿನಗೂಲಿಗೆ ಹೋಗೋದ, ಏಟ್ ರೊಕ್ಕ ಇರುತ್ತೆ ಆಟ, ಅವತ್ತು ಅಡಿಗೆ ಮಾಡ್ಕೊಂಡು ತಿಂದು ಜೀವನ ಕಳ್ಬಿಡೋದು, ಇಷ್ಟೇ ಜೀವನ. ಮತ್ತೆ ಅಂತ ಮನೆಗೆ ಹೆಂಗೆ ಕೊಡ್ಬೇಕು? ಅದು ನನಗಂತೂ ಒಪ್ಲಿಲ್ಲವ. ನನಗೆ ಇವ್ರು ಹೋದ್ರ ಮರ್ಯಾದಿಲ್ದಂಗೆ ಮಾತಾಡಿಲ್ಲ ಅಂತ ಹೆಣ್ಮಗಳು. ಅಯ್ಯ ದೇವ್ರೇ, ಈ ಹುಡುಗಿ ಎಂತ ಹುಡುಗಿದ್ದಿತ್ವ ಅಲ್ಲ, ಹೋಗಿ ಹೋಗಿ ಅಂತದನ್ನ ಲವ್ ಮಾಡ್ಯಾಳ. ಅಲ್ಲ, ಈಕಿ ಏನು ಬುದ್ಧಿ ಇದ್ದಿಲ್ಲನ ಏನು ಎತ್ತ ಹೆಂಗ ತಿಳ್ಕೊಬೇಕವ. ಈಗಿನ ಕಾಲದ ಹುಡುಗಿಯರು ಅಯ್ಯೋ ಪ್ರೀತಿ ಪ್ರೇಮ ಮಾಡೋಕ್ಕಿಂತ ಮುಂಚೆಕ ಆ ಹುಡುಗನಂತಲ್ಲ ಅಂತ ಕಾರ್ ಇರ್ಬೇಕು, ಅಂತ ಶ್ರೀಮಂತ ಇರ್ಬೇಕು, ಇಂಥದಿರ್ಬೇಕು ಅಂತ ವಿಚಾರ ಮಾಡ್ತಾರಂತ ನನ್ನ ಮಗ ಸೊಸಿ ಮಾತಾಡ್ತಿದ್ರು ಅಂತ ನನಗೆ ಕೇಶವಣ್ಣ ಹೋದ್ ಬಿಡು ಈಗಿನ ಕಾಲಕ್ಕೆ ಮಕ್ಳು ಹಂಗ ಅಂತ. ಏನವ ಈಕಿ ಹೆಂಗ ದೇವ್ರ ಬುದ್ಧಿ ಕೊಟ್ನೋ ಏನ, ಸ್ವಲ್ಪ ತಿಳ್ಕೊಬೇಕು ಹಿಂದ ಮುಂದ ಅಂತ ಬೇಡನ. ಅದು ಮತ್ತೆ ಹಿಂಗ್ ದುಡುಕಿನೂ ದುಡುಕ್ಬಿಟ್ಟ ನೋಡ್, ಮತ್ತೆ ಏನ್ ಮಾಡಕ್ ಬರಲ್ಲ, ಕಟ್ಟಿ ಕಲ್ ಕಟ್ಟಿ ಹೊಂದಿಸ್ಬೇಕು ಮತ್ತೆ. ಮತ್ತೇನ್ ಆಕಿನ್ ಕೇಳನ, ಅಲ್ಲೇ ಹೋಗಿ ಜೀವನ ಮಾಡ್ಬೇಕ ಏನ ಒಲ್ಲೆ ಅಂತಳ ಏನಂದ್ಲ ಮತ್ತೆ? ಅಯ್ಯ, ಆಕಿನೇನು ಕೇಳಕ್ಕಿಲ್ಲ ಹೇಳಕ್ಕಿಲ್ವಾ. ನನ್ನ ಗಂಡ ಹಂಗ ಸಿಟ್ಟಿಗೆ ಎದ್ಬಿಟ್ಟನ. ಹೋಗಿ ಮಾತಾಡಿ ಕರ್ಕೊಂಡ್ ಬಂದಾನ. ಮದ್ವೆ ಮಾಡ್ಕೊಳಕ್ಕ ಮತ್ತೆ ಹೆಂಗಾರ ಮಾಡಿ ಮದ್ವೆ ಮಾಡ್ಕೊರ್ರಿ ಅಂತ ಹೇಳಿದ್ರಂತ ಅವರು. ಅಯ್ಯೋ, ಮದ್ವೆ ಮಾಡ್ಕೊಕಂದ್ರ ನನ್ನ ಮಗಗೆ ಮದ್ವೆ ಮಾಡ್ಕೋಬೇಕಂದ್ರ 108 ಮಂದಿ ಕನ್ಯೆ ಕೊಟ್ಟು ವರದಕ್ಷಿಣೆ ಕೊಟ್ಟು ಅಷ್ಟು ಸಜ್ಜದಾರ. ಈಗ ನಿನ್ನ ಮಗಳು ಏನೋ ಹೊಟ್ಟೆ ತುಂಬಿಸ್ಕೊಂಡ್ ಬಂದಾಳ ಅಂದ್ರೆ ನನಗೆ ಸಂಬಂಧ ಇಲ್ಲ, ನೀವು ವರದಕ್ಷಿಣೆ ಕೊಟ್ಟರೆ ಮನೆ ತುಂಬಿಸ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ನನ್ಲಂತ. ಮತ್ತೆ ನನ್ನ ಗಂಡ ಹೋಲ್ ಬಿಡು, ಮತ್ತೆ ಹೆಂಗೋ ಹಡ್ದೀನಿ, ಬೇರೆ ಯಾರಿಗಾರ ಕೊಟ್ಟಿದ್ರು ಕೊಡ್ಬೇಕಾಕಿತ್ತಲ್ಲ, ಕೊಡ್ತೀನಿ ಬಿಡು, ನನ್ನ ಕೈಲಾದಷ್ಟು, ಜಾಸ್ತಿ ಕೇರ್ ಆಗಲ್ಲ ಅಂದ್ರೆ ಒಂದು ಸ್ಕೂಟ್ರ್ ಬೇಕಂತ.
ಆಮೇಲೆ ಕೈಯಾಗ ಅದೇನಂತಾರಲ್ಲವ ಬ್ಯಾಸ್ಲೆಟ್, ಅದು ಬೇಕಂತ, ಚೈನ್ ಬೇಕಂತ, ವಾಚ್ ಬೇಕಂತ, ಮತ್ತೆ ಆತಗ ಅರ್ಬಿಗೆ ರೊಕ್ಕ ಬೇಕಂತ, ಮದ್ವೆ ನಾವು ಮಾಡ್ಕೊಡ್ಬೇಕಂತ, ಮತ್ತೆ ಹುಡುಗಿಗೂ ಏನು ಹಾಕಲ್ಲ ಅಂತ ಅವರು, ಇಷ್ಟು ನಾವೆಲ್ಲ ಮಾಡ್ಕೊಡ್ಬೇಕಂತ. ನಮ್ಮ ಮನೆಯವ್ರು ಅದಕ್ಕೆ ಇಷ್ಟೆಲ್ಲ ಕೊಡೋಕೆ ನನ್ನಿಂದ ಆಗಲ್ಲ, ನನ್ನ ಕೈಲಿ ಏನು ಯೋಗ್ಯತೆ ಇರುತ್ತೆ ಅಷ್ಟು ಕೊಡ್ತೀನಿ. ಮದ್ವೆ ಒಂದು ಗುಡಿಯಾಗ ಯಾರು ತಾಳಿ ಕಟ್ತೀನಿ, ನನಗೆ ಆಗಂಗಿಲ್ಲ. ನಿಮ್ಮ ಊರಾಗ ಎಲ್ಲಾರ ತಾಳಿ ಕಟ್ತೀವಿ, ನಮ್ಮ ಊರಾಗ ತಲೆ ಎತ್ತಕ್ಕಿಲ್ದಂಗೆ ಆಗೈತೆ. ಬೇಕಿದ್ರೆ ತಂದು ಕೊಡೋದ್ರೆ ಅದನ್ನೂ ಕೊಡ್ತೀನಿ, ನನ್ನ ಮಗನ ಬಿಟ್ಟು ಹೋಗ್ತೀನಿ. ನೀವು ಗುಡಿ ಗುಂಡಾಂತರದಾಗರ ತಾಳಿ ಕಟ್ಕೋರಿ, ಮನ್ಯಾಗಾರ ಕಟ್ಕೋರಿ, ನಿಮ್ಮ ವಸ್ತು ನಿಮಗೆ ಒಪ್ಪಿಸಿ ಹೋಗ್ತೀನಿ ಅಂತ ಹಿಂಗಂದ್ರಂತ.
ಹೌದಾ? ಅದಕ್ಕೆ ಏನಂದ್ರಂತೆ?
ಅಯ್ಯ, ಅದಕ್ಕೆ ಅವ್ರವ್ವ ಒಪ್ಲಿಲ್ಲಂತ, ಬಾಯೋ ಬಾಯಿ ಮಾಡಕತ್ತಿದ್ಲಂತ. ಅದಕ್ಕೆ ಇವ್ರು ಲಾಸ್ಟಿಗೆ ಏನಂದ್ರಂತ, ನೋಡು ತಪ್ಪು ನಿನ್ನ ಮಗನ ಕಡೆ ಐತಿ, ನಾವು ಏನೋ ಹೋಲ್ ಬಿಡು, ಜಗಳ ಚಲೋ ಅಲ್ಲ, ನನ್ನ ಮಗನ ಕೊಟ್ಟು ಹೋದ್ರತಂತ ಮತ್ತೆ ಪ್ರೀತಿ ಮಾಡಿ ತಪ್ಪಿಗೆ ಬಿಟ್ಟು ಹೋಗ್ಬೇಕಂತ ಮಾಡಿದ್ದೆ. ಏನಾರ ಹಿಂಗ ನೀವು ಜಗಳ ಬಾಯಿ ಬಾಯಿ ಮಾಡಿದ್ರೆ ನಾ ಏನಿಲ್ಲ ಬಡ ಬಡ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಿಡ್ತೀನಿ ಮತ್ತೆ ಅಂತ ಅನ್ನೋದಕ್ಕೆ ಅವಾಗ ಬಗ್ಗಿಲ್ಲಂತ. ಆಯ್ತು ತಗೋ ವಿಚಾರ ಮಾಡ್ರಿ, ಅದ್ರ ನಾ ಕೇಳಿದಷ್ಟು ಬಂಗಾರನೆಲ್ಲ ಕೊಡಬೇಕು ಅನ್ನೋದ್ಲಂತ. ಅದಕ್ಕೆ ಇವರು ನೋಡ್ತೀನಿ ತಗೋ, ನನ್ನ ಕೈಯಾಗ ಆದ್ರೆ ಏನಿರ್ತದ ಮಾಡ್ತೀನಿ, ಇಲ್ಲಾಂದ್ರೆ ಎಷ್ಟು ಈಗಷ್ಟೇ ನಾನು ಕೊಡೋದು, ಇಲ್ಲಾಂದ್ರೆ ಅಷ್ಟು ಹೆಚ್ಚಂದ್ರೆ ಆಗಲ್ಲ ಅಂತಂದು ಬಂದ್ರಂತ.
ಹೌದು ಬಿಡು, ಅಲ್ಲ ಕೈಲೇ ಎಷ್ಟು ನಿಗತ್ತ ಕೊಡ್ತಾರೆ. ಈ ಆಗ್ಲಾರ್ದು ಕೇಳಿದ್ರೆ ಯಾರು ಕೊಡಕ್ಕಾಗತ್ತ? ಏನ್ ತಮ್ಮನ್ ತಮ್ಮ ಮಾರ್ಕೊಂಡ್ ಕೊಡ್ಬೇಕು ನೋಡುವ ಹೆಣ್ಣು ಹಿಡಿದ ತಪ್ಪಿಗೆ. ಏನು ವರದಕ್ಷಿಣದ್ದು ಇನ್ನೂ ಹೋಗೋಲ್ತ್ ನೋಡ, ಇವ ಸಾಕಾಗ್ಬಿಟ್ಟೈತಿ. ಅಲ್ಲ ಮಗ ಅಂತ ಹೊಲಸ್ತಿನ ಕೆಲಸ ಮಾಡ್ಯಾನ, ಮಗ ಒದ್ದು ಬುದ್ಧಿ ಹೇಳೋದ್ ಬಿಟ್ಟು ಊರೆಲ್ಲ ಹಚ್ಚಾರ ಬಿಡಿತಾಳ. ಅದೇಂಕೆ ಇದ್ದಳ ಯವ್ವ, ಆಕಿ ಮುಸುಡಿ ನೋಡ್ಬೇಕು ಹೆಂಗದಳ ಅಂತಂದು.
ಅಯ್ಯ ಲಕ್ಷ್ಮಕ್ಕ, ಯಾವ ನಮ್ನಿ ಅದಾವಂತ, ಯಾವ ತಿರ್ಕೊಂತೀನಿ ಇರ್ತವಲ್ಲ ಹಂಗದವಂತ.
ನೋಡವ ಎದ್ ಹೆಂಗ್ ಈಕಿ ಮಳ್ಳಾದ್ಲ ಆ ದೇವ್ರಿಗೆ ಗೊತ್ತು. ಸರಿ ಹಂಗಿದ್ರೆ ಆಯ್ತು. ನಾನು ಒಂಚೂರು ಹೋಗಿ ಜಿ ಪಾತಿ ಅವ್ರಿಗೆಲ್ಲ ಹೇಳ್ತೀನಿ. ಮತ್ತೆ ಅದು ಈ ಗಾಡಿ ಯಾವಾಗ ಬರುತ್ತೋ ಟ್ರೈನು ಗೊತ್ತಿಲ್ಲ, ಮತ್ತೆ ಇವ್ರನ್ನ ಸಜ್ಜು ಮಾಡ್ಸ್ಕೊಂಡು ಹೊಂಡ್ಬೇಕಲ್ಲ ಮತ್ತೆ ನಾನು.
ಹೌದು ಹೌದು ಲಕ್ಷ್ಮಕ್ಕ, ಮತ್ತೆ ಪಾಪ ದೂರದ ದಾರಿ, ಆಮೇಲೆ ದಾರ್ಯಾಗ ಹೋಗೋ ಮುಂದೆ ಏನಾರು ತಿನ್ನಕ್ ಪನ್ನಕ್ ಮಾಡ್ಕೊಂಡ್ರೆ ಏನಿಲ್ಲ?
ಏ ಮಾಡಕತ್ತಾರ, ನಾನು ಇಬ್ರು ಸಸ್ತ್ರು ಮಗಳು ಅಷ್ಟ್ರು ಸೇರಿ ಮಾಡಕತ್ತಾರ.
ಹೆಂಗೋ ಮನೆ ಶಸ್ತ್ರದಲ್ಲಿ ತಗೋ ಮಾಡ್ತಾರೆ, ಹೋಗ್ಬಾರ್ವ.
ಆತಾತ್ ಹೋಗಿ ಬರ್ತೀನಿ. ಹಂಗೇನಾರ ಚಂದಪ್ಪನ ಊರಾಗ ಏನಾರ ಸಿಕ್ಕು ಅಂದ್ರ ನಿನಗೂ ತರವಿದ್ರೆ ನಿನಗೂ ಏನಾರ ತೊಗೊಂಬರ್ತೀನಿ, ನಿನ್ನ ಮಗಳಿಗೂ ಒಟ್ಟು ಏನಾರ ತೊಗೊಂಬರ್ತೀನಿ ತಗೋ. ಹಾ.
ಆತವ್ರ ಲಕ್ಷ್ಮಕ್ಕ, ಮರಿಬೇಡವ, ನಮಗೂ ಏನಾರು ಹಿಡ್ಕೊಂಬ ಖುಷಿ ಆಗತ್ತೆ. ಚಂದಪ್ಪನ್ಲಿಂದ ನಮಗೊಂದು ಏನೋ ಬಂದೈತಂದ್ರೆ ಅದೆಷ್ಟು ಖುಷಿ ಆಗತ್ತೆ ನೋಡು. ಹಾ.
ಅಯ್ಯೋ ಹಂಗೇನಾರ ಹಣಿ ಕೇಕಿ ನಿಮ್ಮನ್ನ ನೋಡಿ ಮಾತಾಡ್ಸಂಗಿತ್ತಂದ್ರ ನಾನು ಅಲ್ಲಿ ಮ್ಯಾನ್ ನಿಂತ್ಕೊಂಡು ಚೆನ್ನವ ಚೆನ್ನವ ಅಂತ ಕರಿತೀನಿ, ನಿಮ್ಮ ಮಳಗಿ ಮ್ಯಾಗ ಹತ್ತೀನಿ ಅಂತ ಬಿಡು. ನಾನು ನಿನಗೆ ಅಲ್ಲಿ ಮಳಗಿ ಮ್ಯಾಗಿಂದ ನಮ್ದು ಅಲ್ಲಿ ಚಂದಪ್ಪಂದಾಗ ಏನೇನು ಸಿಕ್ಕಿರತ್ತೋ ನಿನ್ನ ಮಳಗಿ ಮ್ಯಾಗ ಹೋಗಿರ್ತೀನಿ, ತೊಗೊಂಬಿಡು.
ಹೌದಾ? ಅಷ್ಟೇ ಮಾಡಂಗಿದ್ರ ನಾ ಯಾವಾಗಲೂ ಮಾಗಿ ಮ್ಯಾಗ ಕಾಯ್ತಿರ್ತೀನಿ ನೋಡು, ನೀ ಯಾವಾಗ ಹಣಿಕೆ ಹಾಕ್ತೀಯ ಅಂತಂದು.
ಹಾ ಆತಾತು, ಅಷ್ಟೇ ಮಾಡು.